ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮತ್ತೊಂದು ಮಹತ್ವದ ಸರ್ವೆ, ನ್ಯಾಷನಲ್ ಸರ್ವೆ ಬಿಡುಗಡೆ ಆಗಿದೆ. ಈ ಸರ್ವೆ ಬಹಳ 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 ಇಂಟ್ರೆಸ್ಟಿಂಗ್ ಆಗಿದೆ. ನಂಬರ್ಸ್ ಮೂರು ಪಕ್ಷದವರಿಗೂ, B J P, Congress, J D S ಮೂರು ಪಕ್ಷದವರಿಗೂ ಕರ್ನಾಟಕದಲ್ಲಿ ಆಶ್ಚರ್ಯ ಆಗುವಂತಹ ಫಲಿತಾಂಶವನ್ನೇ ಈ ಸರ್ವೆ ಕೊಟ್ಟಿದೆ. ನಿಮಗೆ ನೆನಪಿರ್ಬೋದು, ಟೈಮ್ಸ್ now ಕರ್ನಾಟಕದ ಸರ್ವೆಯನ್ನು ನೋಡಿದಾಗ ಟೈಮ್ಸ್ now ಕೊಟ್ಟಿದ್ದಂಥ ನಂಬರ್ ಬಿ ಜೆ ಪಿಗೆ ಇಪ್ಪತ್ತೊಂದು, ಜೆ ಡಿ ಎಸ್ಗೆ ಎರಡು ಸ್ಥಾನ ಅಂತ, ಕಾಂಗ್ರೆಸ್ಗೆ ಐದು ಅಂತೇಳಿ ಟೈಮ್ಸ್ now ಸರ್ವೆಯಲ್ಲಿ ಬಂದಿತ್ತು. ಅದಾದ ನಂತರ ಇಂಡಿಯಾ ಟುಡೇ ಸರ್ವೆಯಲ್ಲಿ ಬಿ ಜೆ ಪಿಗೆ ಇಪ್ಪತ್ತೆರಡು ಸ್ಥಾನ ಕೊಟ್ಟಿದ್ರು ಕರ್ನಾಟಕದಲ್ಲಿ, ಜೆ ಡಿ ಎಸ್ಗೆ ಎರಡು ಸ್ಥಾನ ಕೊಟ್ಟಿದ್ರು, ಕಾಂಗ್ರೆಸ್ ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಕರ್ನಾಟಕದಲ್ಲಿ ಅನ್ನೋದು ಇಂಡಿಯಾ ಟುಡೇ ಸರ್ವೆ ಆಗಿತ್ತು. ಅದಾದ ನಂತರ the federal survey, ಅದರಲ್ಲಿ ಬಿ ಜೆ ಪಿಗೆ ಇಪ್ಪತ್ತಾರು ಸ್ಥಾನ ಕೊಟ್ಬಿಟ್ಟಿದ್ರು ಅವರು, ಕಾಂಗ್ರೆಸ್ ಎರಡೇ ಗೆಲ್ಲುತ್ತೆ ಅಂತ ಹೇಳಿದ್ರು. ಆದರೆ ಈ ಸರ್ವೆ ಇದೆಯಲ್ಲ, ಇಂಡಿಯಾ ಟಿವಿ ಹಾಗೂ ಸಿ ಎನ್ ಎಕ್ಸ್ ಮಾಡಿರುವಂಥ ಸರ್ವೆ ಇದು. ಇಡೀ ದೇಶಾದ್ಯಂತ ಈ ಸರ್ವೆಯನ್ನು ಮಾಡಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ನಂಬರ್ಸ್ ಅಂತ ನಾನು ನಿಮಗೆ ಹೇಳಿದೆ. ಸಿ, ನಾನು ಬಹಳ ತಡ ಮಾಡೋದಿಲ್ಲ, ಕರ್ನಾಟಕದ ಸರ್ವೆಯನ್ನೇ ಫಸ್ಟ್ ಹೇಳ್ತೀನಿ. ಕರ್ನಾಟಕದ ನಂಬರ್ಸ್ ಏನಿದೆ ಅದನ್ನೇ ಮೊದಲು ಹೇಳ್ತೀನಿ. ಅದ್ರ ಜೊತೆಗೆ ಕರ್ನಾಟಕದ ಯಾವ್ಯಾವ ಕ್ಷೇತ್ರವನ್ನು ಯಾವ್ಯಾವ ಪಕ್ಷ ಗೆಲ್ಲುತ್ತೆ ಅದನ್ನು ಕೂಡ ಹೇಳ್ತೀನಿ. ನಾನು ಇಪ್ಪತ್ತೆಂಟು ಕ್ಷೇತ್ರಗಳದ್ದು ಚಿತ್ರಣ ಕೊಡ್ತೀನಿ. ಅದಾದ ನಂತರ ನಿಮಗೆ ಇಡೀ ಭಾರತದಲ್ಲಿ ಎನ್ ಡಿ ಎ ಎಷ್ಟು ಸೀಟ್ ತಗೊಳುತ್ತೆ, ಬಿ ಜೆ ಪಿ ಏಕಾಂಗಿಯಾಗಿ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ, ಕಾಂಗ್ರೆಸ್ ಏಕಾಂಗಿಯಾಗಿ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ ಹಾಗೂ ಇಂಡಿಯಾ ಮೈತ್ರಿಕೂಟ ಎಷ್ಟು ಸೀಟ್ ತೆಗೆದುಕೊಳ್ಳುತ್ತೆ, ಇಷ್ಟನ್ನು ಕೂಡ ನಿಮಗೆ ಸ್ಪಷ್ಟ ನಿಖರ ಫಲಿತಾಂಶವನ್ನು ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಕರ್ನಾಟಕದ ಫಲಿತಾಂಶವನ್ನು ನಿಮ್ಮ ಎದುರು ಬಿಡಿಸಿಡ್ತಾ ಇದ್ದೇನೆ. ನಿಮ್ಗೆ ಹೇಳಿದೆ ನಾನು ಪ್ರತಿ ಕ್ಷೇತ್ರದಲ್ಲೂ ಯಾರು ಗೆಲ್ತಾರೆ ಅನ್ನೋದನ್ನು ಕೂಡ ಹೇಳ್ತೀನಿ. ನೋಡಿ, India T V C N X ನೀಡಿರುವಂಥ ಸಮೀಕ್ಷೆಯಲ್ಲಿ ಬಿ ಜೆ ಪಿ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಫಲಿತಾಂಶವನ್ನ India T V C N X ಸಮೀಕ್ಷೆ ಕೊಟ್ಟಿದೆ. ಯಾವ್ಯಾವ ಕ್ಷೇತ್ರ ಅದನ್ನು ಹೇಳ್ತೀನಿ ನಾನು, ಈಗಲೇ ಹೇಳ್ತೀನಿ. ಅದಕ್ಕೂ ಮೊದಲು ಜೆ ಡಿ ಎಸ್ ಎಷ್ಟು ಗೆಲ್ಲುತ್ತೆ ಹಾಗಾದ್ರೆ? ಬಿಜೆಪಿ ಮೈತ್ರಿಕೂಟದ ಭಾಗ ಆಗಿರುವಂಥ ಜೆ ಡಿ ಎಸ್ ಎರಡು ಕ್ಷೇತ್ರಗಳನ್ನ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಈ ಬಾರಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಫಲಿತಾಂಶವನ್ನ ಇಂಡಿಯಾ ಟಿವಿ ಹಾಗೂ ಸಿ ಎನ್ ಎಕ್ಸ್ ಕೊಡ್ತಾ ಇದೆ. ಹಾಗಾದ್ರೆ ಯಾವ್ಯಾವ ಕ್ಷೇತ್ರ, ಯಾವ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲುತ್ತೆ, ಯಾವ ಎರಡು ಕ್ಷೇತ್ರಗಳನ್ನ ಜೆ ಡಿ ಎಸ್ ಗೆಲ್ಲುತ್ತೆ ಹಾಗೂ ಕಾಂಗ್ರೆಸ್ ಗೆಲ್ಲುವಂತ ನಾಲ್ಕು ಕ್ಷೇತ್ರಗಳು ಯಾವ್ಯಾವುದು, ಅದನ್ನ ನಾನಿವಾಗ ಒಂದೊಂದು ಕ್ಷೇತ್ರವನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ ನಾನೀಗ. ಮೊದಲು ಬಿಜೆಪಿ ಗೆಲ್ಲುವ ಇಪ್ಪತ್ತೆರಡು ಕ್ಷೇತ್ರಗಳ ಪಟ್ಟಿಯನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. Number one Chikkodi B J P ಗೆಲ್ತಾ ಇದೆ, ಬೆಳಗಾವಿ ಬಿಜೆಪಿ ಗೆಲ್ತಾ ಇದೆ, Bagalkot B J P, Bijapur once again B J P, Kalaburagi ಇಲ್ಲೂ ಕೂಡ ಬಿಜೆಪಿ ಗೆಲ್ತಾ ಇದೆ, Raichur B J P, Bidar B J P, Ballari B J P ಗೆಲ್ತಾ ಇದೆ. Haveri B J P, Dharwad B J P, Uttara Kannada B J P, Davanagere B J P, ಶಿವಮೊಗ್ಗದಲ್ಲಿ no doubt B Y Raghavendra ಮತ್ತೊಮ್ಮೆ ಆಯ್ಕೆ ಆಗ್ತಾ ಇದ್ದಾರೆ. ಉಡುಪಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ, ದಕ್ಷಿಣ ಕನ್ನಡ ಅಲ್ಲೂ ಕೂಡ ಬಿಜೆಪಿ ಗೆಲ್ತಾ ಇದೆ. Chitradurga B J P, Mysuru B J P, no doubt Pratap Simha ಮತ್ತೊಮ್ಮೆ ಆಯ್ಕೆ ಆಗ್ತಾ ಇದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಬಿಜೆಪಿ ಗೆಲ್ತಾ ಇದೆ. ಬೆಂಗಳೂರು ಕೇಂದ್ರ ಬಿಜೆಪಿ, ಬೆಂಗಳೂರು ದಕ್ಷಿಣ ಬಿಜೆಪಿ ಗೆಲ್ತಾ ಇದೆ. ಚಿಕ್ಕಬಳ್ಳಾಪುರವನ್ನು ಕೂಡ ಈ ಬಾರಿ ಬಿಜೆಪಿ ತನ್ನ ತೆಕ್ಕೆಗೆ ತೆಗೆದುಕೊಳ್ತಾ ಇದೆ. ಹಾಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಸಹ ಈ ಬಾರಿ ಬಿಜೆಪಿ ಗೆಲುವನ್ನ ಸಾಧಿಸುತ್ತೆ ಅನ್ನುವಂಥ ಅಂಕಿಅಂಶಗಳು ಸರ್ವೆಯಲ್ಲಿ ಬಂದಿದೆ. ಹಾಗೆ ಜೆ ಡಿ ಎಸ್ ಗೆಲ್ಲುವಂತ ಎರಡು ಕ್ಷೇತ್ರಗಳು ಯಾವ್ಯಾವುದು? ಯಾವುದೇ ಆಶ್ಚರ್ಯ ಇಲ್ಲ, ಹಾಸನ ಪ್ರಜ್ವಲ್ ರೇವಣ್ಣ ಮತ್ತೊಮ್ಮೆ ಆಯ್ಕೆ ಆಗ್ತಾ ಇದ್ದಾರೆ. ಇನ್ನು ಎರಡನೇ ಕ್ಷೇತ್ರ ಮಂಡ್ಯ, ಮಂಡ್ಯ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ ಗೆಲ್ಲುತ್ತೆ ಅಂತ ಈ ಸರ್ವೆ ಹೇಳ್ತಾ ಇದೆ. ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಬಹಳ ದೊಡ್ಡ ಪ್ರಶ್ನೆ ಇದೆ. ಸುಮಲತಾ ಅವ್ರಿಗೆ ಟಿಕೆಟ್ ಆಗುತ್ತಾ ಅಥವಾ ಜೆ ಡಿ ಎಸ್ನಿಂದ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಅವರು ಇಳಿತಾರ ಅನ್ನುವಂಥ ಪ್ರಶ್ನೆ ಎಲ್ಲ ಇದೆ. ಇಲ್ಲಿ ಈ ಸರ್ವೆಯಲ್ಲಿ ಅದಕ್ಕೂ ಉತ್ತರ ಸಿಕ್ಕಿದೆ. ಅಲ್ಲಿಗೆ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಇಲ್ಲ, ಜೆ ಡಿ ಎಸ್ಗೆ ಈ ಕ್ಷೇತ್ರ ಹೋಗುತ್ತೆ ಹಾಗೂ ಜೆ ಡಿ ಎಸ್ ಗೆಲ್ಲುತ್ತೆ ಅನ್ನೋದನ್ನ ಈ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಗೆಲ್ಲುವಂತ ನಾಲ್ಕು ಕ್ಷೇತ್ರಗಳು ಯಾವ್ಯಾವುದು? ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಈ ಬಾರಿ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತ ನಾಲ್ಕು ಕ್ಷೇತ್ರಗಳು ಯಾವ್ಯಾವುದು? ಈಗ ಅದರ ಅಂಕಿಅಂಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಮೊದಲನೇ ಕ್ಷೇತ್ರ ಕಾಂಗ್ರೆಸ್ ಗೆಲ್ತಾ ಇರುವಂತದ್ದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ನೋ ಡೌಟ್ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಗೆದ್ದಂಥ ಏಕೈಕ ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. D K Suresh once again ಗೆಲ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ ಗೆಲ್ತಾ ಇರುವಂತ ಎರಡನೇ ಕ್ಷೇತ್ರ ಚಾಮರಾಜನಗರ. ಇಲ್ಲಿ ಮಹಾದೇವಪ್ಪನವರ ಹೆಸರಿದೆ. ಅವರ ಪುತ್ರ ಸುನಿಲ್ ಬೋಸ್ಗೆ ಟಿಕೆಟ್ ಕೊಡಿ ಅಂತ ಮಹಾದೇವಪ್ಪನವ್ರು ಕೇಳ್ತಾ ಇದ್ದಾರೆ. ಅಲ್ಲಿ ಯಾರೇ ನಿಂತರೂ ಕೂಡ ಕಾಂಗ್ರೆಸ್ ತನ್ನ ತೆಕ್ಕೆಗೆ ಈ ಕ್ಷೇತ್ರವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಈ ಸರ್ವೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ತಾ ಇರುವಂತ ಮೂರನೇ ಕ್ಷೇತ್ರ ತುಮಕೂರು ಲೋಕಸಭಾ ಕ್ಷೇತ್ರ. ಇದು ಬಹಳ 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 ಇಂಟ್ರೆಸ್ಟಿಂಗ್, ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಸೋಮಣ್ಣವರು ಅಲ್ಲಿ ಕ್ಯಾಂಡಿಡೇಟ್ ಆಗ್ತಾ ಇದ್ದಾರೆ. ಬಿಜೆಪಿಯಿಂದ ಸೋಮಣ್ಣ ಕಣಕ್ಕಿಳಿತಿದ್ದಾರೆ. ಸೋಮಣ್ಣ ಸಮರ್ಥ ಅಭ್ಯರ್ಥಿ, ನೋ ಡೌಟ್ ಇನ್ that. ಆದರೆ ಮಾಧುಸ್ವಾಮಿ ಅವರು ಅಲ್ಲಿ ಅಡ್ಡಗಾಲ ಆಗಿದ್ದಾರೆ. ಅವರು ಟಿಕೆಟ್ಗಾಗಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅಂತಿಮವಾಗಿ ಸೋಮಣ್ಣವರಿಗೆ ಅಲ್ಲಿ ಟಿಕೆಟ್ ಆಗುತ್ತೆ ಅನ್ನುವಂಥ ಮಾಹಿತಿ ಇದೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಕಾಂಗ್ರೆಸ್ನಿಂದ ಮುದ್ದ ಹನುಮೇಗೌಡ, ಮುದ್ದ ಹನುಮೇಗೌಡರು ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಸೇರಿದ್ರು. ಅವರು ಕಾಂಗ್ರೆಸ್ನಿಂದ ಕಣಕ್ಕಿಳಿತಿದ್ದಾರೆ. ಬಿಟ್ವೀನ್ ಮುದ್ದ ಹನುಮೇಗೌಡ ಅಂಡ್ ಸೋಮಣ್ಣ, ಇಲ್ಲಿ ಮುದ್ದ ಹನುಮೇಗೌಡರೇ ಗೆಲುವನ್ನ ಸಾಧಿಸ್ತಾ ಇದ್ದಾರೆ. ಕಾಂಗ್ರೆಸ್ ಇಲ್ಲಿ ಗೆಲ್ತಾ ಇದೆ ಅನ್ನುವಂಥ ಅಂಕಿ ಅಂಶವನ್ನ ಈ ಸರ್ವೆ ಸ್ಪಷ್ಟವಾಗಿ ಕೊಡ್ತಾ ಇದೆ. ಇನ್ನು ಕಾಂಗ್ರೆಸ್ ಗೆಲ್ಲಿರುವಂತ ನಾಲ್ಕನೇ ಕ್ಷೇತ್ರ ಕೊಪ್ಪಳ ಲೋಕಸಭಾ ಕ್ಷೇತ್ರ ನೋಡಿ, ಕೊಪ್ಪಳ ಲೋಕಸಭಾ ಕ್ಷೇತ್ರ ಅಲ್ಲಿ ಕುರುಬ ಸಮುದಾಯದವರು ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಕ್ಷೇತ್ರ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಿದ್ದರಾಮಯ್ಯನವರು ಅದೇ ಕಾರಣಕ್ಕಾಗಿ ಕೊಪ್ಪಳದಿಂದ ಸ್ಪರ್ಧೆ ಮಾಡಿದ್ರು, ಸೋತಿದ್ರು. ಆದರೆ ಈಗ ಕಾಂಗ್ರೆಸ್ ಆಡಳಿತದಲ್ಲಿದೆ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾರೆ. ಅಲ್ಲಿ ಕುರುಬ ಸಮುದಾಯ ದೊಡ್ಡ ಸಂಖ್ಯೆಯಲ್ಲಿದೆ, ಜೊತೆಗೆ ಅಲ್ಪಸಂಖ್ಯಾತರ ಮತಗಳಿವೆ. ಈ ಕಾಂಬಿನೇಷನ್ನಲ್ಲಿ ಕಾಂಗ್ರೆಸ್ ಗೆದ್ದು ಬರುವಂಥ ಸಾಧ್ಯತೆ ಇದೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಅಲ್ಲಿಗೆ ಈ ಸರ್ವೆ ಪ್ರಕಾರ ಬಿ ಜೆ ಪಿ ಇಪ್ಪತ್ತೆರಡು, ಜೆ ಡಿ ಎಸ್ ಎರಡು ಹಾಗೂ ಕಾಂಗ್ರೆಸ್ ನಾಲ್ಕು. ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ತುಮಕೂರು ಹಾಗೂ ಕೊಪ್ಪಳ ಈ ನಾಲ್ಕು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಅಲ್ಲಿಗೆ ಈ ಸರ್ವೆ ಪ್ರಕಾರ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ಎನ್ ಡಿ ಎ ಇಪ್ಪತ್ತೆರಡು ಪ್ಲಸ್ ಎರಡು ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಸ್ಥಾನವನ್ನು ತನ್ನ ತೆಗೆಗೆ ತೆಗೆದುಕೊಳ್ಳುತ್ತೆ ಹಾಗೂ ಕಾಂಗ್ರೆಸ್ ನಾಲ್ಕು ಸ್ಥಾನಗಳನ್ನ ಗೆಲ್ಲುತ್ತೆ. ಹಾಗಾದರೆ ಇಡೀ ಭಾರತದ ಚಿತ್ರಣ, ಇಡೀ ದೇಶದಲ್ಲಿ ಎನ್ ಡಿ ಎ ಎಷ್ಟು ಗೆಲ್ಲುತ್ತೆ, ಬಿಜೆಪಿ ಎಷ್ಟು ಗೆಲ್ಲುತ್ತೆ ನೋಡಿ. ಎನ್ ಡಿ ಎ ಈ ಬಾರಿ ಮುನ್ನೂರ ಎಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹಾಗೆ ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಮೂವತ್ತೈದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ಅಂಕಿಅಂಶವನ್ನು ಇಂಡಿಯಾ ಟಿವಿ ಹಾಗೂ ಸಿ ಎನ್ ಎಕ್ಸ್ ಸರ್ವೆ ಕೊಡ್ತಾ ಇದೆ. ಹಾಗಾದರೆ ಕಾಂಗ್ರೆಸ್ ಎಷ್ಟು ಗೆಲ್ಲುತ್ತೆ, ಇಂಡಿಯಾ ಮೈತ್ರಿಕೂಟ ಎಷ್ಟು ಗೆಲ್ಲುತ್ತೆ? ಎಸ್, ಆ ಅಂಕಿಅಂಶಗಳು ಕೂಡ ಬಹಳ ಸ್ಪಷ್ಟವಾಗಿದೆ. ಈ ಸರ್ವೆ ಪ್ರಕಾರ ಕಾಂಗ್ರೆಸ್ ದೇಶಾದ್ಯಂತ ಏಕಾಂಗಿಯಾಗಿ ಕೇವಲ ಮೂವತ್ತೇಳು ಸ್ಥಾನಗಳನ್ನ ಮಾತ್ರ ಗೆಲ್ಲುತ್ತೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹಾಗೂ ಇಂಡಿಯಾ ಮೈತ್ರಿಕೂಟ ತೊಂಬತ್ತೆಂಟು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ಅಂಕಿಅಂಶವನ್ನು ಈ ಸರ್ವೆ ಕೊಡ್ತಾ ಇದೆ. ಹಾಗೆ T M C Trinamool Congress, Mamata Banerjee ಅವರ ಪಕ್ಷ ಇಪ್ಪತ್ತೊಂದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದೆ ಅನ್ನುವಂಥ ಅಂಕಿಅಂಶಗಳು ಇಂಡಿಯಾ ಟಿವಿ ಹಾಗೂ ಸಿ ಎನ್ ಎಕ್ಸ್ ಸರ್ವೆಯಲ್ಲಿ ಬರ್ತಾ ಇದೆ. ಬಿಜೆಪಿ ಕೇಂದ್ರದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದು ಶತಸಿದ್ಧ ಅಂತ ಹೇಳಿ ಈ ಸರ್ವೆ ಹೇಳ್ತಾ ಇದೆ. ಹಾಗೆ ಕಾಂಗ್ರೆಸ್ ಇಂಡಿಯಾ ಮೈತ್ರಿಕೂಟ ಈ ಬಾರಿ ಮತ್ತೊಮ್ಮೆ ನಿರಾಸೆಯನ್ನು ಅನುಭವಿಸುತ್ತೆ ಅನ್ನುವಂಥದ್ದು ಈ ಸರ್ವೆಯ ರಿಪೋರ್ಟ್. ನೋಡಿ, ಕರ್ನಾಟಕದಲ್ಲಿ ಬಿಜೆಪಿ ಇಪ್ಪತ್ತೆರಡು, ಜೆ ಡಿ ಎಸ್ ಎರಡು ಹಾಗೂ ಕಾಂಗ್ರೆಸ್ ನಾಲ್ಕು ಅಂತ ಈ ಸರ್ವೆ ಹೇಳಿದೆ. ನಿಮ್ಮ ಪ್ರಕಾರ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಸೀಟ್ ಗೆಲ್ಲುತ್ತೆ, ಹಾಗೆ ಜೆ ಡಿ ಎಸ್ ಎಷ್ಟು ಸೀಟ್ ಗೆಲ್ಲುತ್ತೆ ಹಾಗೂ ಕಾಂಗ್ರೆಸ್ ಎಷ್ಟು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಲಿದೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.